ನಮಗೆ ಗೆಲ್ಲಿಸ್ತೀವಿ ಅಂತ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾಯಿದ್ದಾರೆ. ಒಳ್ಳೆ ಉತ್ತಮವಾದ ವಾತಾವರಣ ಇದೆ. ನೂರಕ್ಕೆ ನೂರು ನಾವು ಕಾಂಗ್ರೆಸ್ ಪಕ್ಷನ ನಿಮ್ಮನ್ನ ಅಂದರೆ ನಿಮ್ಮನ್ನ ಗೆಲ್ಲಿಸ್ತೀವಿ ಅನ್ನೋದು ಮಾತುಗಳನ್ನ ಆಡ್ತಾ ಇರೋದು. ನೋಡಿ, ಮೋದಿ ಅಲೆ ಈ ಭಾಗದಲ್ಲಿ ಇಲ್ಲ. ನನಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲಿ ಮೋದಿ ಅಲೆ ವರ್ಕೌಟ್ ಆಗೋದಿಲ್ಲ. ನನ್ನ ಕಾರ್ಯವೈಖರಿಯೂ ಕೂಡ ಅವರು ನೋಡಿರೋಂಥದ್ದು. ನಾವು ನರಸೀಪುರ ನಂಜು ನಂಜನಗೂಡಲ್ಲಿ ಮಾಡಿದಂಥದ್ದು ಸ್ವತಃ ಮಹಿಳೆಯರೇ ಅವ್ರು ಬಂದು ಹೇಳ್ತಾರಂಥದ್ದು, ನಾವು ತಾವು ಕೊಟ್ಟಂಥ ಯೋಜನೆಗೆ ನಾವು ಫಲಾನುಭವಿಗಳು, ಯಾರು ಏನು ಹೇಳಿದ್ರು, ನಮ್ಮ ಮನೆಯವ್ರು ಹೇಳಿದ್ರು ಕೂಡ ನಾವು ನಿಮಗೆ ಹಾಕುವಂಥದ್ದು ಅಂತ ಅವರೇ ಹೇಳ್ತಾರೆ ಅಂತಂದರೆ ನೂರಕ್ಕೆ ನೂರು ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗುತ್ತೆ. ಎಲ್ಲ ಕಡೆ ಚೆನ್ನಾಗಿದೆ. ಹೋದ ಕಡೆ ಎಲ್ಲ ಒಳ್ಳೆ ಭವ್ಯ ಸ್ವಾಗತದ ಜೊತೆ ನಮ್ಮನ್ನ ಬರಮಾಡಿಕೊಂಡು ಎಲ್ಲರೂ ಕೂಡ ನಮಗೆ ಗೆಲ್ಲಿಸ್ತೀವಿ ಅಂತ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾಯಿದ್ದಾರೆ. ಎಲ್ಲ ಕಡೆ ಒಳ್ಳೆ ಉತ್ತಮವಾದ ವಾತಾವರಣ ಇದೆ. ನೂರಕ್ಕೆ ನೂರು ನಾವು ಕಾಂಗ್ರೆಸ್ ಪಕ್ಷನ ನಿಮ್ಮನ್ನ ಅಂದರೆ ನಿಮ್ಮನ್ನ ಗೆಲ್ಲಿಸ್ತೀವಿ ಅನ್ನೋದು ಮಾತುಗಳನ್ನ ಆಡ್ತಾ ಇರೋದು.
ಇವತ್ತು ಮೋದಿ ಕೂಡ ಬರ್ತಾ ಇದ್ದಾರೆ, ನಾಲ್ಕು ಕ್ಷೇತ್ರಗಳ ಎಲ್ಲ ಮತದಾರರು ಕರೆಸ್ತಾ ಇದ್ದಾರೆ, ಅದೇನಾದ್ರು ಇಂಪ್ಯಾಕ್ಟ್ ಆಗ್ಬೋದಾ ಸರ್?
ನೋಡಿ, ಮೋದಿ ಅಲೆ ಈ ಭಾಗದಲ್ಲಿ ಇಲ್ಲ. ನನಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲಿ ಮೋದಿ ಅಲೆ ವರ್ಕೌಟ್ ಆಗೋದಿಲ್ಲ. ಇಲ್ಲೇನಿದ್ರು ನಾವು ಮಾಡಿದಂಥ ಅಭಿವೃದ್ಧಿ, ಜನಗಳಿಗೆ ನಾವೇನು ಭರವಸೆಯನ್ನು ಕೊಟ್ಟಿದ್ದೀವಿ, ಆ ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯುತ್ತೆ ಹೊರತು ಇಲ್ಲಿ ಯಾವುದೇ ಮೋದಿ ಏನೇ ಇನ್ನೂ ಒಂದು ಎರಡು ಮೂರು ರ್ಯಾಲಿ ಮಾಡಿದ್ರು ಇಲ್ಲಿ ಮೋದಿ ಅಲೆ ಬರೋಕ್ಕೆ ಸಾಧ್ಯ ಇಲ್ಲ.
ಸುನಿಲ್ ಬೋಸ್ ಅವರಿಗೆ ಗೆಲುವಿಗೆ ಶ್ರೀ ಶ್ರೀ ಯಾವ್ದಾಗ್ಬೋದು ಸರ್? ಶ್ರೀರಕ್ಷೆ.
ಶ್ರೀರಂಗ ನಾವು ಏನಾದರೂ ರಾಜ್ಯ ಸರ್ಕಾರ ಕೊಟ್ಟಂಥ ಯೋಜನೆಗಳಿರ್ಬೋದು, ಅಲ್ಲಿಗಿಂತ ಹೆಚ್ಚಾಗಿ ಇಲ್ಲಿರೋ ಜನಗಳ ಜೊತೆ ನಮಗೆ ಆಗ್ಲಿಂದನೂ ಒಡನಾಟ ಇರೋಂಥದ್ದು. ನಮ್ಮ ತಂದೆಯವರು ನಲ್ವತ್ತು ವರ್ಷ ಈ ಭಾಗದ ಜನ ಒಂದು ಈ ಮಟ್ಟಕ್ಕೆ ರಾಜ್ಯ ನಾಯಕರಾಗಿ ಬೆಳೆಸೋಕ್ಕೆ ಅವರ ಪ್ರಮುಖ ಕಾರಣಕರ್ತರು. ಎಲ್ಲರ ಜೊತೆ ಉತ್ತಮವಾದ ಒಂದು ಸಂಬಂಧ ಇದೆ. ಎಲ್ಲರೂ ಕೂಡ ನಮ್ಮ ತಂದೆಯವ್ರಿಗೆ ಚಿರಪರಿಚಿತರು. ಅದಕ್ಕಿಂತ ಹೆಚ್ಚಾಗಿ ನನ್ನ ಕಾರ್ಯವೈಖರಿಯೂ ಕೂಡ ಅವರು ನೋಡಿರೋಂಥದ್ದು. ನಾವು ನರಸೀಪುರ ನಂಜು ನಂಜನಗೂಡಲ್ಲಿ ಮಾಡಿದಂಥದ್ದು ಇವೆಲ್ಲ ಸೇರಿ ಒಟ್ಟಾರೆಯಾಗಿ ನಮಗೆ ಜನ ಕೈ ಹಿಡಿಯುವಂಥದ್ದು. ಇಲ್ಲ, ಮೂರು ಕಡೆ ನಮ್ಮ ನಗರ ಲೋಕಸಭೆ ವ್ಯಾಪ್ತಿಯಲ್ಲೂ ಬೃಹತ್ ಸಮಾವೇಶ ಮಾಡಿದಂಥದ್ದು, ಕೊಳ್ಳೇಗಾಲ, ನಂಜನಗೂಡು, ಕೋಟೆ ಎಲ್ಲ ಕೂಡ ಎಲ್ಲ ಜನಸಾಗರನೇ ಹರಿದು ಬಂದು. ಅಂದರೆ ಇದಕ್ಕೆ ಕಾರಣ ಅಂದರೆ ಏನು ನೋಡಿ, ಜನಗಳಿಗೆ ಅದು ಸುಲಭವಾಗಿ ಎಲ್ಲ ಕಡೆ ಬರೋ ಬರೋದಿಲ್ಲ. ಒಂದು ಅವ್ರಿಗೆ ಆ ಪಕ್ಷ ಇಷ್ಟ ಆಗಿ, ಆ ತತ್ವ ಸಿದ್ಧಾಂತ ಇಷ್ಟ ಆಗಿ, ಅವ್ರು ಮಾಡ್ತಿರೋ ಕೆಲಸಗಳು ಇಷ್ಟ ಆದರೆ ಮಾತ್ರ ಅವ್ರು ಬರೋವಂಥದ್ದು. ಅತಿ ಹೆಚ್ಚು ಜನಸ್ತೋಮ ಅಲ್ಲಿ ಇದ್ದಂಥದ್ದು. ಎಲ್ಲರೂ ಕೂಡ ನಾನು ಹೇಳಿದ್ನಲ್ಲ, ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಯೋಜನೆಗಳು ಕೊಟ್ಟಿದ್ದಾರೆ, ಅವ್ರ ಕೈನ ಬಲಪಡಿಸ್ಬೇಕು ಅಂತ ಜನಗಳು ತೀರ್ಮಾನ ಮಾಡಿದ್ದಾರೆ. ಅದು ಮತದ ಮತದಾನ ಮುಖಾಂತರ ಅದು ನಮಗೆ ಲಾಭ ಆಗುವಂಥದ್ದು. ನೂರಕ್ಕೆ ನೂರು ನೋಡಿ, ನಾವು ಹೋದ ಕಡೆ ಎಲ್ಲ ಸ್ವ ಸ್ವತಃ ಮಹಿಳೆಯರೇ ಅವ್ರು ಬಂದು ಹೇಳ್ತಾರಂಥದ್ದು, ನಾವು ತಾವು ಕೊಟ್ಟಂಥ ಯೋಜನೆಗೆ ನಾವು ಫಲಾನುಭವಿಗಳು, ಯಾರು ಏನು ಹೇಳಿದ್ರು, ನಮ್ಮ ಮನೆಯವ್ರು ಹೇಳಿದ್ರು ಕೂಡ ನಾವು ನಿಮಗೆ ಹಾಕುವಂಥದ್ದು ಅಂತ ಅವರೇ ಹೇಳ್ತಾರೆ ಅಂತಂದರೆ ನೂರಕ್ಕೆ ನೂರು ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗುತ್ತೆ.
ಮತ್ತೆ ಮತ್ತೆ ಧ್ರುವನಾರಾಯಣ ಅವರ ಹೆಸರು ಹೇಳ್ತಾ ಇರೋದು, ಅದರಿಂದ ಏನು ಸರ್?
ಅದು ನಾನು ಹೇಳಿದ್ದೀನಿ, ಅದು ಅವ್ರ ಮಗ ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮ ತಂದೆಯವ್ರ ಹೆಸರನ್ನ ತಾವು ಬಳಸಬಾರ್ದು ಅಂತ. ನಾವು ಕೂಡ ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ ಅವ್ರ ಹೆಸರನ್ನು ಬಳಸೋಕ್ಕೆ ಅಂತ. ಯಾಕೆ ಅವ್ರ ಮಗನ ವಿರುದ್ಧ ಅವರು ಚುನಾವಣೆ ಮಾಡಿದ ಮೇಲೆ ಆಗ ಅವರು ಬೆಂಬಲ ಕೊಡ್ಬೋದಿತ್ತು. ಅವ್ರ ಮಗನೇ ನಿಂತಾಗ ಅವ್ರ ಆತ್ಮ ಆತ್ಮೀಯ ಮಿತ್ರ ಅಂತ ಈಗೇನು ಹೇಳ್ತಾರೆ, ಆಗ ಅವ್ರು ಬಂದು ಇದೊಂದು ಕ್ಷೇತ್ರದಲ್ಲಾರು ನಾನು ಅವರ ನಮ್ಮ ಸ್ನೇಹಿತರ ಮಗನ ಪರ ಮಾಡ್ತೀನಿ ಅಂತ ಹೇಳಿದರೆ ಈಗ ಅವ್ರಿಗೊಂದು ನೈತಿಕತೆ ಇರೋದು.
ಹೋರಾಟ ಮಾಡಿ
ಈಗ ಅವರು ಏನೋ ಅವ್ರ ಮಗನ ವಿರುದ್ಧ ಕೆಲಸ ಮಾಡಿ ಬೇರೆ ಈಗ ಯಾವ ನೈತಿಕತೆ ಇಟ್ಕೊಂಡು ಕೇಳ್ತಾರೆ, ಅದನ್ನೇ ಅದನ್ನೇ ಅವ್ರ ಮಗ ಅವರು ಕೂಡ ಕೇಳಿದರೆ ನಾನು ಕೂಡ ನಿನ್ನೆ ಅದನ್ನೇ ಹೇಳಿರೋಂಥದ್ದು.
ಮತ್ತೆ ಮತ್ತೆ ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಆ ವಿಚಾರದಲ್ಲಿ ಅವರು ಅಭ್ಯರ್ಥಿ.
ಯಾವುದೇ ರೀ ಮತದಾರರು ಬುದ್ಧಿವಂತರಿದ್ದಾರೆ, ಯಾರು ಏನು ಹೇಳ್ತಾರೆ ಅವ್ರು ತಿಳ್ಕೊಳ್ಳೋ ಅಂತ. ಹಿಂದೆ ಇದ್ದಂಗೆ ಏನೋ ಬ್ಲೈಂಡಾಗಿ ಹೋಗಿ ಯಾರೋ ಹೇಳಿದ್ರು ಊರಿನ ಯಾರೋ ಯಜಮಾನ್ರು ಮುಖಂಡರು ಹೇಳಿದ್ರು ಅಂತ ಹೊತ್ತಿದ ಕಾಲ ಹೋಯ್ತು. ಎಲ್ಲ ತಿಳುವಳಿಕೆ ಇದೆ, ಅವ್ರು ಯಾರನ್ನ ಆಯ್ಕೆ ಮಾಡಬೇಕು ಯಾರಿಗೆ ಒತ್ತಬೇಕು ಅಂತ ಏನೇ ಡ್ರಾಮಾಗಳು ಮಾಡಿದ್ರು ಅವರು ಮತದಾರರು ಯೋಚನೆ ಮಾಡೇ ಮಾಡುವಂಥದ್ದು. ಇದು ಯಾವುದೂ ವರ್ಕೌಟ್ ಆಗಲ್ಲ.
ಸರ್, ನಂಜುಂಡಸ್ವಾಮಿ.
ಅವ್ರು ನಂಜುಂಡಸ್ವಾಮಿ ಅವರು ಅವರೇ ಸ್ವತಃ ಹೋಯ್ತಾರಂಥದ್ದು. ಅವರು ಅವ್ರ ಮನೆಗೆ ಹೋಗಿದ್ವಿ, ಅವರು ಕೂಡ ನಾವೆಲ್ಲ ಒಂದೇ ಕುಟುಂಬ ಇದ್ದಂಗೆ. ಆಕಾಂಕ್ಷಿಗಳು ಎಷ್ಟೇ ಜನ ಇದ್ದರೂ ಕೊನೆಗೆ ಒಬ್ಬರಿಗೆ ಕೊಡೋ ಅಂಥದ್ದು ಅದು ನನಗೆ ಕೊಟ್ಟಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ವಿ. ನನಗಂತೂ ಭಾರಿ ಅಂತರ್ದಿಂದ ಜನ ನನ್ನ ಕೈ ಹಿಡಿತಾರೆ ಅಂತ ಗೊತ್ತಿಲ್ಲ. ನಾಲ್ಕನೇ ತಾರೀಕು ಅದು ಎಷ್ಟು ಅಂತ ನೋಡೋಣ.
ಕೊನೆಯದಾಗಿ ಮತದಾರರಲ್ಲಿ ಏನೊಂದು ಮನವಿ ಮಾಡ್ಕೊಳ್ತೀರಾ ಸರ್?
ನಾನು ಹೋದ ಕಡೆ ಏನು ಹೇಳ್ತಾ ಇರೋದು, ಏನು ಕೆಲಸ ಮಾಡುವಂಥ ವ್ಯಕ್ತಿಗೆ ತಾವುಗಳು ಮತದಾನ ಮತದಾನ ಮುಖಾಂತರ ಅವ್ರ ಕೈಯನ್ನು ಬಲಪಡಿಸ್ಬೇಕು. ಯಾರು ನಿಮ್ಮ ಪರ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಾರೆ ಅವರಿಗೆ ನೀವು ಪ್ರೋತ್ಸಾಹ ಕೊಡಬೇಕು. ಅದಕ್ಕೆ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿ ನನಗೆ ಸುನಿಲ್ ಬೋಸ್ಗೆ ಮತ ಹಾಕಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾನು ನಿನ್ನ ಅದನ್ನು ನಾನು ನಿನ್ನೆನೇ ಹೇಳಿದ್ದೀನಿ.
ನೀವು ಗೆದ್ದು ಬಂದ ಮೇಲೆ ಈ ಕ್ಷೇತ್ರಕ್ಕೆ
ನನ್ನ ಏನು ಯೋಜನೆಗಳಿದೆ, ಪ್ರವಾಸೋದ್ಯಮ ಇರ್ಬೋದು, ಕಾಡಂಚಿನ ಜನಗಳ ಬದುಕಿನ ಸ್ಥಿತಿ ಇರ್ಬೋದು, ಅವ್ರ ಆರೋಗ್ಯ ಇರ್ಬೋದು, ಮತ್ತು ಹೆಚ್ಚು ಉದ್ಯೋಗ ಕೊಡುವಂಥದ್ದು, ಆಮೇಲೆ ರೈಲ್ವೆ ಮಾರ್ಗಗಳು ಅತಿ ಹೆಚ್ಚು ಬೆ ಇನ್ನೂ ಹೆಚ್ಚು ರೈಲ್ವೆ ಸಂಚಾರ ಮಾಡುವಂಥದ್ದು, ನಮ್ಮ ಕನಕಪುರ ಕೊಳ್ಳೇಗಾಲ ರೈಲ್ವೆ ಮಾರ್ಗ ನಿಂತೋಗಿರೋಂಥದ್ದು, ಅದು ಅದನ್ನೆಲ್ಲ ಕಲ್ಪಿಸ್ಕೊಡಿ, ಕನೆಕ್ಟಿವಿಟಿ ಕೊಟ್ಟರೆ ಜನಗಳು ಕೆಲಸಕ್ಕೆ ಹೋಗೋಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ. ಅದು ಮಾಡಿದೆ.
ನೀವು ಗ್ಯಾರಂಟಿ ಕಾರ್ಡ್ ಹಂಚ್ತೀರಾ ಸರ್ ನೀವು?
ಈ ಕೇಂದ್ರ ಸರ್ಕಾರದವ್ರು ಈಗಾಗಲೇ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದನ್ನೇ ನಾವು ಹಂಚೋಕ್ಕೆ ಮಾಡಿದ್ವಿ. ಏನು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಒಪ್ಪಿ ಜನ ಬರ್ತಾರೆ, ಅವರು ಕೂಡ ಬೇಸತ್ತೋಗಿದೆ. ಎಷ್ಟು ಎಷ್ಟು ದಿನ ಅಂತ ಅವರು ಸುಳ್ಳನ್ನೇ ನಂಬ್ಕೊಂಡು ನಂಬ್ಕೊಂಡು ಹೋಗ್ತಾರೆ. ಅವ್ರಿಗೂ ವಾಸ್ತವಾಂಶ ಅರ್ಥ ಆಗಿದೆ, ಏನಾದರೂ ದೇಶಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷ ಅಂತೇಳಿ ಬರ್ತಾರೆ ಅಂತ.